ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ಕಾವೇರಿನ ಜೈಲು ಕಳಿಸೋಕೆ ಲಕ್ಷ್ಮೀ ಕೀರ್ತಿ ಎಷ್ಟು ಪಾತ್ರ ಇದೆಯೋ ಅದಕ್ಕಿಂತ ಮುಖ್ಯವಾದಂತಹ ಒಬ್ಬ ಪಾತ್ರಧಾರಿ ಇದ್ದಾರೆ. ಹಾಗಿದ್ರೆ ಯಾರಪ್ಪ ಅದು? ಲಕ್ಷ್ಮೀ ಕೀರ್ತಿನ ಜೊತೆಗೆ ಕೈ ಜೋಡಿಸಿ ಕಾವೇರಿನ ಮನೆಯಿಂದ ಜೈಲು ಕಳಿಸಿದ್ದು. ಜೊತೆಗೆ ಇಲ್ಲಿ ಆ ಒಂದು ಕರಾಳ ರಾತ್ರಿ, ರಾವಣ ದಹನದ ದಿನ ನಡೆದಂಥ ಆ ಒಂದು ಕರಾಳ ಸತ್ಯ ಏನು, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕೀರ್ತಿ ವರ್ತನೆ ಗಂಗಕ್ಕನ ತಲೆ ಕೆಡಿಸಿದೆ. ಯಾಕೆ ಕೀರ್ತಿ ಅಕ್ಕ ಈ ರೀತಿ ಆಡ್ತಿದ್ದಾರೆ ಅಂತ ಪದೇ ಪದೇ ಪ್ರಶ್ನೆ ಮಾಡ್ತಿದ್ದಾರೆ ಸುಪ್ರೀತಾನ. ಈ ಕಡೆ ದಯವಿಟ್ಟು ಸುಪ್ರೀತಾ ಮೇಡಮ್ ಹೇಳ್ಬಿಡಿ, ನನ್ನ ಗಂಡಂಗಿರೋದೇ ಒಬ್ಬಳೇ ಹೆಂಡತಿ ನಾನು. ರೋಗ ಬಂದು ಸತ್ರಿ ಏನೋ ರೋಗ ಬಂದ್ಲು ಸತ್ರು ಅಂತಾರೆ, ಈ ಥರ ಹಾರ್ಟ್ ಅಟ್ಯಾಕ್ ಆಗಿ ಹೆದರ್ಗೆ ಹೆದ್ರ್ಕೊಂಡು ಸತ್ತೋಗ್ಬಿಟ್ರೆ ಏನು ಮಾಡೋದು ನಾನು? ದಯವಿಟ್ಟು ಹೇಳಿ, ದೇವ್ರ ಮನೇಲಿ ಕೂತ್ಸಿ ನಿಮ್ಮನ್ನು ಪೂಜೆ ಮಾಡಿಬಿಡ್ತೀನಿ ನಿಮ್ಮ ಫೋಟೋ ಇಟ್ಟು ಅಂದಾಗ ಸರಿ ಆಯಿತು ಹೇಳ್ತೀನಿ, ನನಗೂ ಕೂಡ ಫ್ರೇಮ್ ಹಾಕಿಸ್ಬಿಡ್ತೀಯ ಅಲ್ವಾ ನೀನು ಅಂತ ಹೇಳ್ತಾರೆ ಇಲ್ಲಿ ಸುಪ್ರೀತಾ. ಜೊತೆಗೆ ಈ ಕಡೆ ಕೀರ್ತಿ ಬಂದಿದೆ, ನಾನು ಹೇಳ್ತೀನಿ ಮೂವಿ ಸ್ಟೋರಿನ, ಹೌದು ನೀವು ಮೂವಿಲಿ ಇದ್ರಲ್ವಾ ಅಂತ ಕೇಳ್ತಿದ್ರೆ ಮೂವಿನ ಯಾವುದದು ಅಂದಾಗ ಈಗ ಬನ್ನಿ ಎಲ್ಲರಿಗೂ ಕೂಡ ನಾನು ಹೇಳ್ತೀನಿ ಕೆಳಗಡೆ ಮೂವಿನ ಅಂದಾಗ ಸರಿ ಅಂತ ಸುಪ್ರೀತಾ ಕೂಡ ಒಪ್ಕೋತಾರೆ. ಹಾಗಾಗಿ ಕೆಳಗಡೆ ಹೋಗ್ತಾಳೆ ಕೀರ್ತಿ, ಸ್ಪಾಟ್ಲೈಟ್ ಆನ್ ಮಾಡ್ತಾಳೆ, ನೀವೆಲ್ಲ ಕೂತ್ಕೊಳ್ಳಿ ನಾನು ಈ ಮೂವಿ ಕತೆ ಹೇಳ್ತೀನಿ ಅಂತ ಹೇಳ್ತಾಳೆ. ಶುರುವಿನಲ್ಲಿ ಇದು ಒಂದು ಪೊಸೆಸಿವ್ ಅಮ್ಮ ತನ್ನ ಮಗನ ಮೇಲಿರೋ ಪ್ರೀತಿಗೆ ಯಾವ ರೀತಿ ಬೇರೆಯವ್ರಿಗೆ ಕೆಟ್ಟದ್ದು ಮಾಡಿ ಸಾಯಿಸೋಕೆ ಹೋಗ್ತಾರೆ ಅನ್ನೋ ಸ್ಟೋರಿ. ಇದರಲ್ಲಿ ಪೊಸೆಸಿವ್ ಅಮ್ಮ ಕಾವೇರಿ, ಹಾಗೆ ಮಗ ಅಮ್ಮನ ತುಂಬ ಪ್ರೀತಿಸೋ ಮಗ ವೈಷ್ಣವ್, ವೈಶ್ ಜೊತೆಗೆ ವೈಷ್ಣವ್ ತುಂಬ ಪ್ರೀತಿಸೋ ಹುಡುಗಿ ಕೀರ್ತಿ ಅಂತ ಹೇಳಿ ಕತೆ ಶುರು ಮಾಡ್ಕೋತಾಳೆ. ಕೀರ್ತಿ ವೈಷ್ಣವ್ ಇಬ್ಬರು ಪ್ರೀತಿ ಮಾಡ್ತಾಯಿದ್ರು, ಬಟ್ ಅಮ್ಮಂಗೆ ಸಹಿಸ್ಕೊಳ್ಳೋಕ್ಕಾಗಲಿಲ್ಲ, ತನ್ನ ಕಂಟ್ರೋಲ್ ಮೀರಿ ಹೋಗ್ತಿದ್ದಾನೆ ಅಂತ ಕೀರ್ತಿನ ತನ್ನ ಆಟಕ್ಕೆ ಥರ ಯೂಸ್ ಮಾಡಿಕೊಂಡು ಅವಳನ್ನು ಟ್ರ್ಯಾಪ್ ಮಾಡಿ ಅವಳನ್ನು ಮಿಸ್ಲೀಡ್ ಮಾಡಿ ಅವ್ರ ಕೆಲಸ ಸಾಧಿಸ್ಕೋತಾರೆ. ನಂತರ ನಾನು ಮೋಸ ಹೋಗಿದ್ದೀನಿ ಅಂತ ಕೀರ್ತಿಗೆ ಗೊತ್ತಾಗುತ್ತೆ. ಆಗ ಅವಳು ಬೆಟ್ಟದ ಮೇಲೆ ಹತ್ರ ಕರೀತಾಳೆ. ಬೆಟ್ಟದ ಮೇಲೆ ಹೋದಾಗ ಅವರಿಬ್ಬರ ನಡುವೆ ತುಂಬಾ ಫೈಟ್ ನಡೆಯುತ್ತೆ. ಆ ಒಂದು ಫೈಟಲ್ಲಿ ಈ ಕಡೆ ಕಾವೇರಿಯವರು ಕೀರ್ತಿನ ಕೊಲ್ಲೋದಕ್ಕೆ ಮುಂದಾಗ್ತಾರೆ. ಅದೇ ಕಾರಣಕ್ಕೆ ಈ ಕಡೆ ಕೀರ್ತಿನ ಬೆಟ್ಟದ ಮೇಲಿಂದ ಕೆಳಗಡೆ ದಬ್ಬಿ ಬಿಡ್ತಾರೆ. ಕೀರ್ತಿ ಪಾಪ ಕೆಳಗಡೆ ಬಿದ್ದು ಸತ್ತೋಗ್ಬಿಡ್ತಾಳೆ. ಆ ನಂತರ ಕೀರ್ತಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಲಕ್ಷ್ಮಿ ತುಂಬ ಹೋರಾಟ ಮಾಡ್ತಾಳೆ. ಆಗ ನನ್ನ ವಿರುದ್ಧನೇ ತಿರುಗಿ ಬೀಳ್ತೀಯ ಅಂತ ಅಂದ್ಕೊಂಡು ಲಕ್ಷ್ಮಿಗೂ ಕೂಡ ಸ್ಕೆಚ್ ಹಾಕ್ತಾರೆ. ಅವತ್ತು ರಾವಣ ದಹನದಲ್ಲಿ ಅವಳನ್ನ ಸುಟ್ಟು ಹಾಕ್ಬಿಡ್ತಾರೆ. ಆಗ ಲಕ್ಷ್ಮಿ ಕೂಡ ಸತ್ತೋಗ್ಬಿಡ್ತಾಳೆ. ಅಲ್ಲ, ಲಕ್ಷ್ಮಿ ಸಾಯೋದಿಲ್ಲ, ಆದರೆ ಎಲ್ಲ ಸತ್ಲು ಅಂತ ಅನ್ಕೋತಾರೆ, ಬಟ್ ಲಕ್ಷ್ಮಿ ಬದುಕೋತಾಳೆ ಅಂತ ಹೇಳಿ ಕೀರ್ತಿ ತುಂಬ ಮಗುವಿನ ಥರ ಸ್ಟೋರಿ ಹೇಳ್ತಿದ್ದಾಳೆ. ಅಂದು ಕರಾಳ ರಾತ್ರಿ ಅಂದು ಏನಾಯಿತು ಅನ್ನೋದನ್ನು ಕೂಡ ಕೀರ್ತಿ ಇಲ್ಲಿ ಹೇಳ್ತಾಳೆ. ಅವತ್ತು ಲಕ್ಷ್ಮಿ ವೈಷ್ಣವ್ ವೈಷ್ಣವ್ ಅಂತ ಚೀರ್ಬೇಕಿದ್ರೆ ಅಲ್ಲಿ ಕೀರ್ತಿ ಬರ್ತಾಳೆ ಬೊಂಬೆ ಇಟ್ಕೊಂಡು. ಅವಳು ಗೊತ್ತಿರೋದಿಲ್ಲ. ಹಾಗೆ ಬರ್ತಿದ್ದಾಗೆ ಸೌಂಡ್ ಆಗುತ್ತೆ, ಏನಿರ್ಬೋದು ಅಂತ ನೋಡ್ತಾಳೆ. ಅಲ್ಲಿ ಲಕ್ಷ್ಮಿ ದಹಿಸ್ತಿರೋದು ಗೊತ್ತಾಗುತ್ತೆ. ಒಂದು ಕಡ್ಡಿ ಸಹಾಯದಿಂದ ಆ ಕಡೆ ಈ ಕಡೆ ಬೆಂಕಿನ ಕರೆದು ಒಳಗಡೆ ಹೋಗಿ ಲಕ್ಷ್ಮಿನ ಹೊರಗಡೆ ಬಚಾವ್ ಮಾಡಿ ಕರ್ಕೊಂಡು ಬರ್ತಾಳೆ. ಇನ್ನೂ ಕೂಡ ಲಕ್ಷ್ಮಿ ಕೀರ್ತಿ ನೋಡಿರುವುದಿಲ್ಲ. ಒಂದೇ ಕ್ಷಣ ಕೀರ್ತಿನ ನೋಡಿದ್ದೆ ಶಾಕ್ ಆಗ್ತಾಳೆ, ಖುಷಿ ಆಗುತ್ತೆ, ಕೀರ್ತಿ ಅವರೇ ಅಂತ ಹೇಳಿ ಅಪ್ಕೋತಾಳೆ. ಬಟ್ ಕೀರ್ತಿ ಏನೂ ಕೂಡ ರಿಯಾಕ್ಟ್ ಮಾಡುವುದಿಲ್ಲ. ಈ ಎಲ್ಲ ಸ್ಟೋರಿ ಆಗತ್ತೆ. ಹೀಗೆ ಲಕ್ಷ್ಮಿ ಬದುಕು ಬಂದ್ಲು ಗೊತ್ತಾ ಅಂತ ಕೀರ್ತಿ ಹೇಳಿದಾಗ, ಹೌದು ಲಕ್ಷ್ಮಕ್ಕ ಬದುಕು ಬಂದಿದ್ದಾರೆ, ಆದರೆ ನೀವಿಬ್ಬರು ಯಾಕೆ ಜೊತೇಲಿ ಬರಲಿಲ್ಲ? ಅವತ್ತಿಬ್ಬರು ಕೂಡ ಜೊತೇಲೇ ಬರ್ಬೋದಿತ್ತಲ್ವ, ಯಾಕಿಬ್ಬರು ಜೊತೇಲಿ ಬರಲಿಲ್ಲ ಅನ್ನೋ ಕನ್ಫ್ಯೂಷನ್ ಆಗ್ತದೆ ಅಂದಾಗ, ನಿನಗಂತೂ ಕನ್ಫ್ಯೂಷನ್ ಅಂತೂ ತಪ್ಪಿದ್ದೇ ಅಲ್ವಾ ಅಲ್ಲ ಅಲ್ವಾ ಗಂಗಾ ಅಂತ ಹೇಳ್ತಾರೆ. ಈ ಕಡೆ ಕೀರ್ತಿ ಅದನ್ನು ಕೂಡ ನಾನು ಹೇಳ್ತೀನಿ, ನಾವಿಬ್ಬರು ಕೂಡ ಅವತ್ತು ಮನೆಗೆ ಬಂದಿದ್ವಿ, ಜೊತೆಲೇ ಬರಬೇಕು ಅಂತ. ಆದರೆ ಒಬ್ಬರು ಬಂದರು, ಅವ್ರ ಹತ್ರ ತುಂಬ ಬೊಂಬೆಗಳಿದ್ವು, ಆದರೆ ಅವ್ರು ಯಾರು ಅನ್ನೋದು ನನಗೆ ಗೊತ್ತಿಲ್ಲ. ಆದರೆ ಅವರು ನೀವಿಬ್ಬರು ಜೊತೇಲಿ ಹೋಗಬೇಡಿ ಅಂತ ಹೇಳಿದ್ರು. ಲಕ್ಷ್ಮಿ ಹೋಗೇ ಹೋಗ್ತೀನಿ ಅಂತ ಹೇಳಿದ್ರು, ಆದರೆ ಹೋಗಬೇಡ, ಪಾಂಡವರು ಕೂಡ ಅಜ್ಞಾತವಾಸ ಮಾಡಿದ್ರು, ವನವಾಸ ಮಾಡಿದ್ರು, ಆಗಲೇ ಹೋಗ್ಬೋದಿತ್ತಲ್ವ? ಕಾಲ ಬರಬೇಕಾಗತ್ತೆ, ಕಾಲ ಬಂದಾಗಷ್ಟೇ ಏನಾಗಬೇಕು ಅದಾಗೋದು, ಅನ್ಯಾಯಕ್ಕೆ ಶಿಕ್ಷೆ ಆಗೋದು, ಸತ್ಯ ಗೆಲ್ಲೋದು. ಅದಕ್ಕೋಸ್ಕರ ನಾವು ಕಾಯಬೇಕಾಗತ್ತೆ, ದುಡುಕಬಾರ್ದು. ನೀನೀಗ ದುಡುಕಿದ್ರೆ ಖಂಡಿತ ಈ ಹುಡುಗಿ ಛೇಡಿಸ್ತಾರೆ, ಬುದ್ಧಿಗೇಡಿ ಅಂತ ಟೀಕಿಸ್ತಾರೆ ಅಂತ ಎಲ್ಲ ಎಚ್ಚರಿಕೆ ಕೊಟ್ಟಿರ್ತಾರೆ ಗೊಂಬೆ ಆಡಿಸೋರು. ವಿಧಿ ಎಂದು ಕರೆಸ್ಕೋಬೇಕು ಅನಿಸುತ್ತೋ ಆ ಕ್ಷಣ ನಿನ್ನ ಕರೆಸ್ಕೊಳ್ಳುತ್ತೆ. ಅವತ್ತು ಯಾವುದೇ ಕಾರಣಕ್ಕೂ ತಪ್ಪಿತಸ್ಥರು ಬಚಾವಾಗೋದಕ್ಕೆ ಸಾಧ್ಯ ಇಲ್ಲ, ಶಿಕ್ಷೆ ಆಗೇ ಆಗತ್ತೆ ಅಂತ ಗೊಂಬೆ ಆಡಿಸೋರು ಹೇಳಿರ್ತಾರೆ. ಅದೇ ಕಾರಣಕ್ಕೆ ಲಕ್ಷ್ಮಿ ಅಂದು ಹೋಗೋದಿಲ್ಲ, ಹಾಗಾಗಿ ಅವಳು ವಾಪಸ್ ಹೋಗಿರ್ತಾಳೆ. ಆ ಒಂದು ವಿಷಯವನ್ನು ಕೂಡ ಕೀರ್ತಿ ಗಂಗಕ್ಕಂಗೆ ಎಲ್ಲವನ್ನ ಕೂಡ ವಿವರಿಸ್ತಾಳೆ. ಇದು ಕೀರ್ತಿ ಮತ್ತು ಲಕ್ಷ್ಮಿ ಕತೆ. ಇಬ್ಬರು ಕೂಡ ತುಂಬಾ, ಇಬ್ಬರು ಕೂಡ ಒಬ್ರಿಗೊಬ್ರು ಬಿಟ್ಕೊಡೋದಿಲ್ಲ. ಇಬ್ಬರು ಕೂಡ ಸೇರ್ಕೊಂಡಿದ್ದೇ ಕಾವೇರಿ ಅವ್ರನ್ನ ಜೈಲಿಗೆ ಕಳಿಸ್ಬಿಟ್ರು. ಈಗ ಮೂವಿ ಮುಗ್ದು ಹೋಯ್ತು. ಮತ್ತು ನಾನು ಬೊಂಬೆ, ಅವಳು ಲಚ್ಚಿ, ನಾವಿಬ್ಬರು ಕ್ಲೋಸ್ ಫ್ರೆಂಡ್ಸ್ ಅಂತ ಹೇಳ್ತಾಳೆ ಕೀರ್ತಿ. ಇದನ್ನೆಲ್ಲ ನೋಡಿದ್ದೆ ತನ್ನ ಮಗಳು ಹೇಗಾಗ್ಬಿಟ್ಲು, ಹೇಗಿದ್ಲು. ಬೇಬಿ ಇದು ನಿಂದೇ ಕತೆ, ನೀನು ಬೇರೆಯವ್ರ ಮೂವಿ ಕತೆ ಅಂತ ಹೇಳ್ತಿದ್ಯಲ್ಲ ಬೇಬಿ, ನನಗೆ ಎಷ್ಟು ಸಂಕಟ ಆಗಬೇಡ ಅಂತ ಕಾರುಣಿಯವರು ತುಂಬಾ ನೊಂದ್ಕೋತಿದ್ದಾರೆ. ಈ ಕಡೆ ಗಂಗಕ್ಕ ಅಂತೂ ಲಕ್ಷ್ಮಿ ಕೀರ್ತಿ ಅಕ್ಕ ಯಾಕೆ ಈ ರೀತಿ ಆಡ್ತಿದ್ದಾರೆ ಅಂತ ಅನ್ಕೋತಿದ್ದಾರೆ. ಜೊತೆಗೆ ಈ ಕಡೆ ಕಾರುಣ್ಯವರು ಹೋಗಿದ್ದೆ, ಬಾ ಕೀರ್ತಿ ಹೋಗಿ ಮಲ್ಕೊಳ್ಳುವಂತೆ, ತಡ ಆಗ್ತದೆ ಅಂದಾಗ ಇಲ್ಲ ಆಂಟಿ ಅಂತ ಹೇಳ್ತಾಳೆ. ಈ ರೀತಿಯೆಲ್ಲ ಆಂಟಿ ಅಂತ ಕರಿಬಾರ್ದು ಅಮ್ಮನ್ನ, ಲಕ್ಷ್ಮಿ ಹೇಳ್ದಾಳಲ್ವ ಮಾಮ್ ಅಂತ ಕರಿಬೇಕು ಅಂತ ಅಂತ ಸುಪ್ರೀತಾ ಹೇಳಿದಾಗ ಹೌದೌದು ಮಾಮ್ ಅಂತ ಕರಿಬೇಕು ಅಂತ ಹೇಳಿ ಕೀರ್ತಿ ಕೂಡ ಕಾರುಣ್ಯವ್ರ ಜೊತೆ ಹೋಗ್ತಾರೆ. ನಂತರ ಈ ಕಡೆ ಗಂಗಕ್ಕ ಯಾಕೆ ಕೀರ್ತಿ ಅಕ್ಕ ಎಷ್ಟು ಪಟ ಪಟ ಅಂತ ಮಾತಾಡ್ತಾಯಿದ್ರು, ಕಾವೇರಮ್ಮವ್ರನ್ನೇ ಬಾಯಿ ಮುಚ್ಚಿಸ್ಬಿಡ್ತಾ ಇದ್ರು ಇವ್ರು ಮಾತಾಡಿದ ಮಾತುಗಳಿಂದ. ಆದರೆ ಯಾಕೆ ಇವತ್ತು ಈ ರೀತಿ ಆಡ್ತಿದ್ದಾರೆ, ಯಾಕೆ ಈ ರೀತಿ ಆಗಿದೆ ಅಂತ ಗಂಗಕ್ಕ ಕೇಳ್ತಿದ್ರೆ ಈ ಕಡೆ ನಿಜವಾಗ್ಲೂ ಅವಳು ಮಗು ಆಗಿಬಿಡ್ತಾಳೆ. ನಿಜ ಹೇಳಬೇಕು ಅಂದರೆ ಅವಳಿಗೆ ಯಾವುದೊಂದು ಕೂಡ ನೆನಪೇ ಇಲ್ಲ ಗಂಗಾ. ಅವತ್ತು ಲಕ್ಷ್ಮೀನ ಕೀರ್ತಿ ಕಾಪಾಡಿದ್ಲು. ಆ ನಂತರ ಅಲ್ಲೇ ಇರ್ತಕ್ಕಂಥ ಅದೇ ಹಾಸ್ಪಿಟಲಲ್ಲಿ ಇರ್ತಕ್ಕಂಥ ಡಾಕ್ಟ್ರ್ ಹತ್ರ ಯಾರು ಅವಳಿಗೆ ಟ್ರೀಟ್ ಮಾಡ್ತಿದ್ರು ಲಕ್ಷ್ಮಿಗೆ, ಅವ್ರ ಹತ್ರ ಕರ್ಕೊಂಡು ಹೋದ್ಲು. ಹಾಂ, ಈ ಹುಡುಗಿ ನಮ್ಮ ಹತ್ರ ಇದೆ, ಈ ಹುಡುಗಿ ಬೆಟ್ಟದ ಮೇಲಿಂದ ಬಿದ್ದಿರೋದ್ರಿಂದ ಅವಳಿಗೆ ಏನೂ ಕೂಡ ನೆನಪಿಲ್ಲ, ಎಲ್ಲ ಕೂಡ ಎರೇಸ್ ಆಗಿಬಿಟ್ಟಿದೆ, ಕೋಪ ದ್ವೇಷ ಯಾವುದು ಕೂಡ ಗೊತ್ತಿಲ್ಲ ಅವಳಿಗೆ. ಒಂದು ಖಾಲಿ ಕಂಪ್ಯೂಟರ್ ಥರ ಅವಳು. ನೀವು ಏನೇ ಹೇಳ್ಕೊಡ್ತೀರೋ, ಏನು ತುಂಬ್ತೀರೋ ಅದು ತುಂಬ್ಕೊಳ್ಳುತ್ತೆ ಅಷ್ಟೇ. ನೀವು ಅಂದ್ಕೊಂಡಿದ್ದು ನೋಡಿದ ಕೀರ್ತಿ ಇವಳಲ್ಲ ಅಂತ ಹೇಳ್ತಾರೆ. ಇದರಿಂದ ಲಕ್ಷ್ಮಿಗೂ ತುಂಬಾ ನೋವಾಗುತ್ತೆ. ಆದರೆ ಏನು ಮಾಡೋದು, ಕಾವೇರಿಗೆ ಅತ್ತಿಗೆಗೆ ಶಿಕ್ಷೆ ಕೊಡಿಸ್ಲೇಬೇಕಿತ್ತು. ಅದಕ್ಕೆ ಈ ಒಂದು ಮೂವಿ ಕಥೆನ ಕೀರ್ತಿ ಕೈಯಿಂದ ಮಾಡಿಸಿ ಲಕ್ಷ್ಮಿ ಎಲ್ಲವನ್ನ ಕೂಡ ಹೇಳ್ಕೊಟ್ಟು ಇವತ್ತು ಕಾವೇರಿ ಅದಕ್ಕೆ ಜೈಲಲ್ಲಿ ಶಿಕ್ಷೆ ಅನುಭವಿಸ್ತಿದ್ದಾರೆ. ಆದರೆ ಇದು ಯಾವುದೇ ಕಾರಣಕ್ಕೂ ಕೂಡ ಗೊತ್ತಾಗಬಾರ್ದು, ಗೊತ್ತಾದರೆ ಖಂಡಿತ ಉಲ್ಟಾ ಹೊಡೆಯತ್ತೆ ಅಂತ ಸುಪ್ರೀತ್ ಅವರು ಹೇಳಿದಾಗ ಗಂಗಕ್ಕ ಕೂಡ ಅವ್ರ ಜೊತೆ ಕೈ ಜೋಡಿಸ್ತಾರೆ. ಈ ಕಡೆ ವಿಧಿ ತುಂಬಾ ಕಣ್ಣೀರು ಹಾಕ್ತಿದ್ದಾಳೆ. Because ತನ್ನ ಅಮ್ಮ ತನ್ನ ಜೀವನ ಹಾಳು ಮಾಡ್ಕೊಳ್ಳೋದಲ್ಲದೆ ನನ್ನ ಜೀವನನೂ ಕೂಡ ಹಾಳು ಮಾಡಿಬಿಟ್ರಲ್ಲ, ಯಾಕೆ ಮಾಮ್ ಈ ರೀತಿ ಮಾಡಿದೆ ಅಂತ ಹೇಳಿ. ನಂತರ ಅಲ್ಲಿಗೆ ಅವಳ ಲವರ್ ಬಂದಿದ್ದಾರೆ, ಬಾಯ್ ಫ್ರೆಂಡ್ ಬಂದಿದ್ದೆ. ಯಾಕೆ ಬಂದೆ ಏನು ಅಂದಾಗ, ನಾನು ನಿನ್ನ ಜೊತೆ ಮಾತಾಡಲೇಬೇಕು ಬೇಬಿ ಅಂದಾಗ, ಬೇಡ ಬೇಬಿ ಆಮೇಲೆ ಸಿಕ್ಬಿದ್ರೆ ಕಷ್ಟ ಆಗುತ್ತೆ ಅಂದಾಗ, ಇಲ್ಲ ನಾನು ಮಾತಾಡಿ ಜೊತೆಲಿ ಕೂತೇ ಹೋಗಬೇಕು ಅಂದಾಗ, ಸರಿ ಆಯಿತು ಬೇಸ್ಮೆಂಟ್ ಹತ್ರ ಬಾ ಅಂತ ಹೇಳಿ ಕರೀತಾಳೆ. ಇಬ್ಬರು ಕೂಡ ಬೇಸ್ಮೆಂಟ್ ಹತ್ರ ಇದ್ದಾರೆ. ಆದರೆ ನಡುವೆ ಈ ಕಡೆ ಆಲ್ರೆಡಿ ಲಕ್ಷ್ಮಿ ಅಜ್ಜಿಗೆ ಮಾತು ಕೊಟ್ಟಿದ್ದಾಳೆ, ಇಡೀ ಮನೇನ ಒಗ್ಗಟ್ಟಾಗಿ ನೋಡ್ಕೋತೀನಿ, ಕಾಪಾಡ್ತೀನಿ, ತನ್ನ ಕಣ್ಣಂಚುಲಿ ಕಾಪಾಡ್ತೀನಿ ಅಂತ ಮಾತನ್ನು ಉಳಿಸ್ಕೋತೀನಿ ಅಂತ ಕೂಡ. ಖಂಡಿತವಾಗ್ಲೂ ಇವರಿಬ್ಬರು ಮತ್ತೆ ರಾತ್ರಿ ಇವತ್ತು ಭೇಟಿಯಾಗಿರೋದು ಖಂಡಿತ ಲಕ್ಷ್ಮಿ ಕೈಗೆ ಸಿಕ್ಕಿ ಬೀಳೋ ಚಾನ್ಸಸ್ ಇದೆ. ಅದರ ನಡುವೆ ಆ ಕಡೆ ಕಾವೇರಿ ಕರ್ಮಕಾಂಡ ಜೈಲಲ್ಲಿ ಹೇಳೋಕ್ಕಾಗ್ತಿಲ್ಲ. ಲಕ್ಷ್ಮಿ ಮತ್ತು ಕೀರ್ತಿನ ಬಿಡುವುದಿಲ್ಲ ಅಂತ ಶಪಥ ಮಾಡ್ತಾ ಇದ್ರೆ, ಈ ಕಡೆ ಹೊರಗಡೆ ಕೀರ್ತಿ ಮನೆಯಲ್ಲಿ ಕಾವೇರಿದು ದೊಡ್ಡ ಫೋಟೋ ಹಾಕಿದಾಳೆ, ಮತ್ತೆ ಕತೆ ಹೇಳ್ತಿದ್ದಾಳೆ. ಆ ಕತೆ ಹೇಳ್ತಾ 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 ಕೀರ್ತಿಗೆ ಹಳೆಯದೆಲ್ಲ ನೆನಪಾಗತ್ತೆ. ನೆನಪಾಗಿದ್ದೆ ಸಿಡಿದು ಹೇಳ್ತಾಳೆ, ಚಾಕು ತೊಗೊಂಡಿದ್ದೆ ಕಾವೇರಿ ಫೋಟೋಗೆ ಹೊಡೆದಿದ್ದು ಅಲ್ಲದೆ ಚುಚ್ಚಿ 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 ಕೊಲೆಗಾತಿ ಕೊಲೆಗಾತಿ ಅಂತ ತನ್ನ ಸಿಟ್ಟನ್ನೆಲ್ಲ ವ್ಯಕ್ತಪಡಿಸ್ತಿದ್ದಾಳೆ. ಕಂಟ್ರೋಲಿಗೆ ಸಿಗ್ತಿಲ್ಲ ಕೀರ್ತಿ. ಹಾಗಿದ್ರೆ ಮುಂದೇನಾಗುತ್ತೆ? ನೆನಪಿನ ಶಕ್ತಿ ಬಂತಾ ಇಲ್ವೋ? ಮುಂದಿನ ವಿಡಿಯೋದಲ್ಲಿ ನೋಡಿ.